ನಗರದ ಶ್ರೀರಾಮಕೃಷ್ಣ ವಿದ್ಯಾಶ್ರಮ ಟ್ರಸ್ಟ್ನಿಂದ ನಡೆಸುತ್ತಿರುವ ಅನುಪಿನ ಕಟ್ಟೆಯಲ್ಲಿ ಶ್ರೀರಾಮಕೃಷ್ಣ ಗುರುಕುಲ ವಸತಿ ಶಾಲೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಜನವರಿ ಒಂದರಂದು ಹೊಸ ವರ್ಷ ಹಾಗೂ ಕಲ್ಪತರು ದಿನದ ಪ್ರಯುಕ್ತ ಜನ್ಮದಾತರಿಗೆ ಸಂಸ್ಥಾಪಕರ ಡಿಎಂ ವೆಂಕಟರಮಣವರ ಶ್ರೇಷ್ಠ ಚಿಂತನೆಯ ಮಕ್ಕಳಿಂದ ಪಾದಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀರಾಮಕೃಷ್ಣ ವಿದ್ಯಾಶ್ರಮ ಟ್ರಸ್ಟ್ನ ಮ್ಯಾನೇಜಿಂಗ್ ಟ್ರಸ್ಟಿ ಶೋಭಾ ವೆಂಕಟರಮಣ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಪಾದಪೂಜಾ ಕಾರ್ಯಕ್ರಮ ಕಳೆದ ಹದಿನೆಂಟು ವರ್ಷಗಳಿಂದ ನಿರಂತರವಾಗಿ ನಡೆದುಕೊಂಡು ಬರ್ತಾ ಇದ್ದು, ಪ್ರತಿ ವರ್ಷವೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮಕ್ಕಳ ಹಾಗೂ ಪೋಷಕರ ಸಂಭ್ರಮ ವರ್ಣಾತೀತವಾಗಿರುತ್ತದೆ ಎಂದರು. ಇನ್ನು ಕಾರ್ಯಕ್ರಮವು ತಂದೆ, ತಾಯಿ ಹಾಗೂ ಮಕ್ಕಳ ಭಾವನಾತ್ಮಕ ಬೆಸುಗೆಗೆ ಕಾರಣಭೂತವಾಗಿರುತ್ತದೆ. ಈ ವರ್ಷ ವಸತಿ ಶಾಲೆಯ ಎಂಟುನೂರ ಮೂವತ್ತು ಮಕ್ಕಳು ಈ ಪುಣ್ಯ ಕಾರ್ಯಕ್ರಮದಲ್ಲಿ ತಮ್ಮ ಪೋಷಕರೊಂದಿಗೆ ಪಾಲ್ಗೊಳ್ಳುತ್ತಿದ್ದಾರೆ. ಶ್ರೀರಾಮಕೃಷ್ಣ ವಿದ್ಯಾನಿಕೇತನ ಮತ್ತು ಶ್ರೀರಾಮಕೃಷ್ಣ ಗುರುಕುಲ ವಸತಿ ಶಾಲೆಗಳು ಮಕ್ಕಳಲ್ಲಿ ಒಂದು ಸಂಸ್ಕಾರಯುತ, ಮೌಲ್ಯವರ್ಧಿತ, ಉತ್ಕೃಷ್ಟ ಶಿಕ್ಷಣ ನೀಡುವಲ್ಲಿ ದಿಟ್ಟ ಹೆಜ್ಜೆಯನ್ನು ಇಡುತ್ತದೆ. ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಕಾರಣವಾಗುವ ಕ್ರೀಡಾ ಕ್ಷೇತ್ರ, ವಿಜ್ಞಾನ ಕ್ಷೇತ್ರ, ಆಧ್ಯಾತ್ಮಿಕ ಕ್ಷೇತ್ರ ಕ್ಷೇತ್ರ ಹಾಗೂ ಶೈಕ್ಷಣಿಕ ರಂಗದಲ್ಲಿ ಅತಿ ಹೆಚ್ಚಿನ ಸಾಧನೆಯನ್ನ ವರ್ಷದಿಂದ ವರ್ಷಕ್ಕೆ ಮಾಡ್ತಿದೆ ಅಂತ ಹೇಳಿದ್ರು.
ತಂದೆ ತಾಯಿಗಳ ಬಗ್ಗೆ ಮಕ್ಕಳಲ್ಲಿ ಒಂದು ಒಳ್ಳೆಯ ಭಾವನೆಯನ್ನು ಬಿತ್ತಬೇಕು. ತಂದೆ ತಾಯಿ ಮಕ್ಕಳಿಗಾಗಿ ಏನೇನು ಸ್ಯಾಕ್ರಿಫೈಸ್ ಮಾಡಿರ್ತಾರೆ ಅನ್ನೋದು ಮಕ್ಕಳಿಗೆ ಅರ್ಥ ಆಗಬೇಕು. ತಂದೆ ತಾಯಿಗಳನ್ನು ಮಕ್ಕಳು ಎಲ್ಲೂ ಕಡೆಗಣಿಸಬಾರ್ದು. ತಮ್ಮ ಯಶಸ್ಸಿನ ಪ್ರತಿ ಹಂತಕ್ಕೂ ತಂದೆ ತಾಯಿನೇ ಕಾರಣ ಅನ್ನೋದನ್ನು ನಾವು ಹಂತ ಹಂತವಾಗಿ ಮಕ್ಕಳಿಗೆ ತಿಳಿ ಹೇಳಬೇಕು. ಆ ನಿಟ್ಟಿನಲ್ಲಿ ಒಂದು ಆಧ್ಯಾತ್ಮಿಕದ ಚಿಂತನೆಯನ್ನು ಕೂಡ ಮಕ್ಕಳಲ್ಲಿ ಮೂಡಿಸ್ಬೇಕು ಅನ್ನೋದು ಅವರ ಒಂದು ಆಶಯ ಆಗಿತ್ತು. ಆ ಆಶಯದಂತೆ ಕಳೆದ ಹದಿನೆಂಟು ವರ್ಷಗಳಿಂದ ನಿರಂತರವಾಗಿ ಈ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ. ಜನವರಿ ಒಂದು ಕಲ್ಪತರು, ನಮ್ಮ ರಾಮಕೃಷ್ಣ ಪದ್ಧತಿಯಲ್ಲಿ ಕಲ್ಪತರು ದಿನ ಅಂತ ಹೇಳ್ತೀವಿ. ಕಲ್ಪತರು ದಿನ ಅಂದರೆ ರಾಮಕೃಷ್ಣ ಪರಮಹಂಸರು ಜನವರಿ ಒಂದರಂದು ತಮ್ಮ ಭಕ್ತಾದಿಗಳಿಗೆ ಆಧ್ಯಾತ್ಮಿಕ ಚಿಂತನೆಯನ್ನು ಹಂಚಿದಂಥ ದಿನ, ಅವರ ಆಧ್ಯಾತ್ಮಿಕ ಪೂರೈಕೆಗಳನ್ನು ಪೂರೈಸಿದಂಥ ದಿನ ಅಂತ ಹೇಳಿ ನಾವು ಅಂದ್ಕೋತೀವಿ. ಮಕ್ಕಳಿಗೆ ತಂದೆ ತಾಯಿನೇ ಎಲ್ಲ. ಆ ನಿಟ್ಟಿನಲ್ಲಿ ಮಕ್ಕಳ ತಂದೆ ತಾಯಿಯರ ಬಾಂಧವ್ಯವನ್ನು ಬೆರೆಯುವ ನಿಟ್ಟಿನಲ್ಲಿ, ಬೆಸೆಯುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಆಚರಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದ ಬಗ್ಗೆ ವಿವರವನ್ನು ರಾಜ್ಯದ ಮೂಲೆ ಮೂಲೆಗೂ ಕೂಡ ನೀವೆಲ್ಲರೂ ಕೂಡ ತಲುಪಿಸ್ಬೇಕು ಅಂತ ಕೇಳ್ತಾ ಇದ್ದೀನಿ. ಹಾಗೆ ನಿಮ್ಗೆಲ್ರಿಗೂ ಗೊತ್ತಿದೆ, ತೊಂಬತ್ತೆರಡು ತೊಂಬತ್ಮೂರರಲ್ಲಿ ಐದು ಜನ ಹಾಸ್ಟೆಲ್ ಮಕ್ಕಳು, ಎಂಟು ಜನ ಔಟರ್ಸ್ ಮಕ್ಕಳೊಂದಿಗೆ ಪ್ರಾರಂಭವಾದಂಥ ರಾಮಕೃಷ್ಣ ಶಾಲೆ ವೆಂಕಟರಮಣವರ ಅವಿರತ ಪ್ರಯತ್ನದಿಂದ ಹೆಚ್ಚು ಕಡಿಮೆ ಈಗ ಒಂದು ಐದು ಸಾವಿರ ಮಕ್ಕಳು ಓದುವಂಥ ಸ್ಥಿತಿ ಬಂದಿದೆ.
ಜೊತೆಗೆ ಸಾಧನೆ ಪ್ರತಿ ವರ್ಷ ಶೈಕ್ಷಣಿಕ ರಂಗದೊಂದಿಗೆ ಹಂಚ್ಕೋಬೇಕನ್ನೋದು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯ ಕಾರ್ಯಕ್ರಮ ಆಗಿದೆ. ಅಂದಿನ ದಿನ ಕಾರ್ಯಕ್ರಮದಲ್ಲಿ ಬೆಳಗ್ಗೆ ಎಂಟು ಗಂಟೆಯಿಂದ ಸತ್ಯನಾರಾಯಣ ಪೂಜೆ ಕಾರ್ಯಕ್ರಮ ನಡೆಯುತ್ತೆ. ಹತ್ತು ಗಂಟೆಯಿಂದ ವೇದಿಕೆ ಕಾರ್ಯಕ್ರಮವನ್ನು ನಾವು ಹಾಕ್ಕೊಂಡಿದ್ದೀವಿ. ಹನ್ನೊಂದು ಗಂಟೆಯಿಂದ ಪಾದಪೂಜೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಸಾಣೆಹಳ್ಳಿ ಮಠದ ಪಂಡಿತಾರಾಧ್ಯ ಸ್ವಾಮೀಜಿಯವರು ವಹಿಸ್ಕೋತಾ ಇದ್ದಾರೆ. ಹಾಗೆ ಪ್ರಖ್ಯಾತ ವಾಗ್ಮಿ, ಕಗ್ಗದ ಉಪನ್ಯಾಸಕರು ಅಂತ ಹೇಳಿ ನಿಮ್ಮೆಲ್ಲರಿಗೂ ಚಿರಪಚ ಪರಿಚಿತರಾಗಿರುವಂಥ ಜಿ ಎಸ್ ನಟೇಶ್ ಸರ್ ಅವರು ಅಂದಿನ ಮುಖ್ಯ ಉಪನ್ಯಾಸಕರಾಗಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ಪ್ರತಿ ವರ್ಷ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯಲ್ಲಿ ಓದಿ ಒಂದು ಸಾಧನೆಯನ್ನು ಮಾಡಿದಂಥ ಒಂದು ಮಗುವನ್ನು ನಾವು ಸನ್ಮಾನ ಮಾಡ್ತೀವಿ. ಈ ವರ್ಷ ಡಾಕ್ಟರ್ ಸುಮನ್ ಪಾಟೀಲ್ ಅಂತ ಹೇಳಿ ಆರ್ಥೋ ಇಲ್ಲಿ ಸರ್ಜಿ ಹಾಸ್ಪಿಟ್ಲಲ್ಲೇ ವರ್ಕ್ ಮಾಡ್ತಿರುವಂಥ ಮಗುವನ್ನ ನಾವು ಈ ಸನ್ಮಾನದಲ್ಲಿ ವೇದಿಕೆಯಲ್ಲಿ ಸನ್ಮಾನಿಸೋದಕ್ಕೆ ಪ್ಲ್ಯಾನನ್ನು ಮಾಡ್ಕೊಂಡಿದ್ದೀವಿ. ಸುಮಾರು ಎಂಟುನೂರ ಮೂವತ್ತು ಮಕ್ಕಳು, ಗಂಡು ಮತ್ತು ಹೆಣ್ಣು ಮಕ್ಕಳು ಸೇರಿ ಎಂಟುನೂರ ಮೂವತ್ತು ಮಕ್ಕಳು ಈ ವರ್ಷದ ಪಾದಪೂಜೆ ಕಾರ್ಯಕ್ರಮದಲ್ಲಿ ಅವರ ಪೋಷಕರೊಂದಿಗೆ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರಸ್ ನೆರವೇರಿಸೋದಕ್ಕೆ ನಮಗೆಲ್ಲ ಶಕ್ತಿ ಕೊಡಲಿ. ನಿಮ್ಮೆಲ್ಲರ ಸಹಕಾರ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ಸಂಸ್ಥೆಯೊಂದಿಗೆ ನಿಮ್ಮೆಲ್ಲರ ಸಹಕಾರ ಇರಲಿ. ಇನ್ನೂ ಕೂಡ ಈ ಶೈಕ್ಷಣಿಕ ರಂಗದಲ್ಲಿ ನಮ್ಮ ಮಕ್ಕಳಿಂದ ಮಹತ್ತರವಾದ ಸಾಧನೆಗಳು ಹೊರಬರಲಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳಿ ನಾನು ನಿಮ್ಮನ್ನೆಲ್ಲ ಕೇಳ್ಕೊತಾ ಇದ್ದೀನಿ. Thank you.
ನಂತರ.